ಓಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭೂತ್ಪ್ರಭು ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನ ಭೂತಾತ್ಮ ಪರಮಾತ್ಮ ಚ ಮುಕ್ತಾನಾಂ ಪರಮಾಗತಿ. ಆ ಶ್ರೀ ಕೂಡಲಿ ಆರ್ಯ ಅಕ್ಷೋಭ್ಯ ತೀರ್ಥರಾದಂಥ ರಘುವಿಜಯ ತೀರ್ಥ ಶ್ರೀಪಾದಂಗಳವರ ಪರಮಾನುಗ್ರಹದಿಂದ ಇದು 10ನೇ ವರ್ಷದ ಕಾರ್ತಿಕ ದೀಪೋತ್ಸವದ ಸಂಭ್ರಮ. ಅನಂತ ಕರುಣಾನಿಧಿಯಾದ ಪರಮಾತ್ಮ ಶ್ರೀರಾಮನ ಅನುಗ್ರಹ ಇಲ್ಲದೆ ಜಗತ್ತಿನಲ್ಲಿ ಯಾವುದೂ ನಡೆಯಲಾರದು. ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರ್ಣನೆ. ಹೇ ಮನೋರಮೆಯಾದಂಥ ಪಾರ್ವತಿಯೇ, ರಾಮನಾಮದಿಂದ ಸಕಲ ಸಕಲ ಸಿದ್ಧಿಗಳು ಪೂರೈಸುವಂದು ಶಿವನು ಪಾರ್ವತಿಗೆ ಹೇಳಿದನು ಎಂಬುದು ಶಿವಪುರಾಣದಲ್ಲಿ ರಾಮರಕ್ಷಾ ಸೂತ್ರದಲ್ಲಿಯೂ ಬರುತ್ತದೆ. ಅನಂತ ಕರುಣಾನಿಧಿ ಯಮದೇವರನ್ನು ನಿಯಮನ ಮಾಡತಕ್ಕಂಥವನು ಶ್ರೀ ಸೀತಾರಾಮಚಂದ್ರ ದೇವರು ಅಂತ ತಿಳಿದುಕೊಂಡು ಗರುಡ ಪುರಾಣದಲ್ಲಿ ಬರುತ್ತದೆ. ಇಂತಹ ವಿಲಕ್ಷಣವಾದ ಇಂತಹ ಶ್ರೀರಾಮನ ಅನುಗ್ರಹ, ರಾಮನ ದರ್ಶನ, 10ನೇ ವರ್ಷದ ಕಾರ್ತಿಕ ದೀಪೋತ್ಸವದ ಸಂಭ್ರಮ ಸರ್ವ ಸಜ್ಜನ ಭಕ್ತರಿಗೆ ಸನ್ಮಂಗಳ ಉಂಟು ಮಾಡಲಿ ಅಂತ ಹೇಳ್ತಾ, ಈ ಕಾರ್ತಿಕ ದೀಪೋತ್ಸವದ 10ನೇ ವರ್ಷ ಕಾರ್ತಿಕ ದೀಪೋತ್ಸವದ 10 ವರ್ಷದ ಸಮಸ್ತ ಪುಣ್ಯವನ್ನು ರಘುವಿಜಯ ತೀರ್ಥ ಶ್ರೀಪಾದಂಗಳವರ ಅಂತರ್ಯಾಮಿ ಭಾರತೀಪತಿ ಮುಖ್ಯ ಪ್ರಾಣಂತರ್ಯಾಮಿ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಅನಂತ ಕರುಣಾನಿಧಿ ಅನಂತ ಕರುಣಾಸಾಗರ ಅಪ್ರಾಕೃತ ಅಜೇಯ ದಯಾನಿಧಿ ಲಕ್ಷ್ಮೀ ನಲ್ಲ ಲಕ್ಷ್ಮೀಪ್ರಿಯ ಲಕ್ಷ್ಮೀ ಪ್ರಭು ಸೀತಾಪತಿ ರಾಮಚಂದ್ರ ಪ್ರಣಯ ರಾಮಚಂದ್ರ ಪ್ರಿಯವ್ರತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಲಕ್ಷ್ಮೀರಮಣ ಗೋವಿಂದ ಗೋ. ಓಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭೂತ್ಪ್ರಭು ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನ ಭೂತಾತ್ಮ ಪರಮಾತ್ಮ ಚ ಮುಕ್ತಾನಾಂ ಪರಮಾಗತಿ. ಆ ಶ್ರೀ ಕೂಡಲಿ ಆರ್ಯ ಅಕ್ಷೋಭ್ಯ ತೀರ್ಥರಾದಂಥ ರಘುವಿಜಯ ತೀರ್ಥ ಶ್ರೀಪಾದಂಗಳವರ ಪರಮಾನುಗ್ರಹದಿಂದ ಇದು 10ನೇ ವರ್ಷದ ಕಾರ್ತಿಕ ದೀಪೋತ್ಸವದ ಸಂಭ್ರಮ. ಅನಂತ ಕರುಣಾನಿಧಿಯಾದ ಪರಮಾತ್ಮ ಶ್ರೀರಾಮನ ಅನುಗ್ರಹ ಇಲ್ಲದೆ ಜಗತ್ತಿನಲ್ಲಿ ಯಾವುದೂ ನಡೆಯಲಾರದು. ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರ್ಣನೆ. ಹೇ ಮನೋರಮೆಯಾದಂಥ ಪಾರ್ವತಿಯೇ, ರಾಮನಾಮದಿಂದ ಸಕಲ ಸಕಲ ಸಿದ್ಧಿಗಳು ಪೂರೈಸುವಂದು ಶಿವನು ಪಾರ್ವತಿಗೆ ಹೇಳಿದನು ಎಂಬುದು ಶಿವಪುರಾಣದಲ್ಲಿ ರಾಮರಕ್ಷಾ ಸೂತ್ರದಲ್ಲಿಯೂ ಬರುತ್ತದೆ. ಅನಂತ ಕರುಣಾನಿಧಿ ಯಮದೇವರನ್ನು ನಿಯಮನ ಮಾಡತಕ್ಕಂಥವನು ಶ್ರೀ ಸೀತಾರಾಮಚಂದ್ರ ದೇವರು ಅಂತ ತಿಳಿದುಕೊಂಡು ಗರುಡ ಪುರಾಣದಲ್ಲಿ ಬರುತ್ತದೆ. ಇಂತಹ ವಿಲಕ್ಷಣವಾದ ಇಂತಹ ಶ್ರೀರಾಮನ ಅನುಗ್ರಹ, ರಾಮನ ದರ್ಶನ, 10ನೇ ವರ್ಷದ ಕಾರ್ತಿಕ ದೀಪೋತ್ಸವದ ಸಂಭ್ರಮ ಸರ್ವ ಸಜ್ಜನ ಭಕ್ತರಿಗೆ ಸನ್ಮಂಗಳ ಉಂಟು ಮಾಡಲಿ ಅಂತ ಹೇಳ್ತಾ, ಈ ಕಾರ್ತಿಕ ದೀಪೋತ್ಸವದ 10ನೇ ವರ್ಷ ಕಾರ್ತಿಕ ದೀಪೋತ್ಸವದ 10 ವರ್ಷದ ಸಮಸ್ತ ಪುಣ್ಯವನ್ನು ರಘುವಿಜಯ ತೀರ್ಥ ಶ್ರೀಪಾದಂಗಳವರ ಅಂತರ್ಯಾಮಿ ಭಾರತೀಪತಿ ಮುಖ್ಯ ಪ್ರಾಣಂತರ್ಯಾಮಿ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಅನಂತ ಕರುಣಾನಿಧಿ ಅನಂತ ಕರುಣಾಸಾಗರ ಅಪ್ರಾಕೃತ ಅಜೇಯ ದಯಾನಿಧಿ ಲಕ್ಷ್ಮೀ ನಲ್ಲ ಲಕ್ಷ್ಮೀಪ್ರಿಯ ಲಕ್ಷ್ಮೀ ಪ್ರಭು ಸೀತಾಪತಿ ರಾಮಚಂದ್ರ ಪ್ರಣಯ ರಾಮಚಂದ್ರ ಪ್ರಿಯವ್ರತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಲಕ್ಷ್ಮೀರಮಣ ಗೋವಿಂದ ಗೋ.